ನೀವು ನೋಡ್ತಾ ಇದ್ರ VVC news, ನಾನು ಸ್ವಾಗತ್. ಹಾಸನ ನಗರಸಭೆಯಲ್ಲಿ ಕಳೆದ ಎರಡು ದಿವಸಗಳಿಂದಲೂ ಕೂಡ ನಿರಂತರವಾಗಿ ನಗರಸಭೆಯ ಸಾಮಾನ್ಯ ಸಭೆ ಅಸಾಮಾನ್ಯವಾಗಿ ನಡೀತಾ ಇದೆ. ಸಾಮಾನ್ಯ ಸಭೆಗಳನ್ನ ಕೌನ್ಸಿಲರ್ಗಳು ಜನರ ಸಮಸ್ಯೆಗಳನ್ನ ಅಲ್ಲಿ ತೆರೆದಿಟ್ಟು ಅಥವಾ ಮುಂದೆ ಆಗಬೇಕಾದ ಹಾಸನದ ಅಭಿವೃದ್ಧಿಯ ಕುರಿತಂತೆ ಚರ್ಚೆ ಮಾಡಲಿಕ್ಕೆ ಅಂತ ಈ ಸಭೆಯನ್ನ ಆಯೋಜನೆ ಮಾಡಲಾಗುತ್ತೆ. ಆದರೆ ಅದು ತನ್ನ ವ್ಯಾಪ್ತಿಯನ್ನ ಮೀರಿ ಗರಿ ಗಲಾಟೆ ಗದ್ದಲಗಳಲ್ಲೇ ನಡೀತಾ ಇದೆ. ಇವೆಲ್ಲ ಒಂದು ಪಾರ್ಟ್. ಅಂಡ್ ಇದಾದ ನಂತರ ಈ ವರದಿಯನ್ನ ನಗರಸಭೆಯಲ್ಲಿ ಅಲ್ಲಿ ಆಗ್ತಾ ಇರ್ತಕ್ಕಂಥ ಬೆಳವಣಿಗೆಗಳನ್ನ ಕಳೆದ ಎರಡು ದಿವಸಗಳಿಂದಲೂ ಕೂಡ ಬಿಬಿಸಿ ವಾಹಿನಿಯಲ್ಲಿ ನೇರ ಪ್ರಸಾರದ ಮೂಲಕ ಜನರಿಗೆ ತಲುಪಿಸುವ ಕೆಲಸವನ್ನ ಮಾಡ್ತಾ ಇದ್ವಿ. ನಾವು ಆರಿಸಿ ಕಳಿಸಿದಂತಹ ಜನಪ್ರತಿನಿಧಿಗಳು ನಮ್ಮ ಯೋಗಕ್ಷೇಮವನ್ನ ಎಷ್ಟರ ಮಟ್ಟಿಗೆ ಬಯಸ್ತಾ ಇದ್ದಾರೆ, ಅಲ್ಲಿ ನಿಂತ್ಕೊಂಡು ನಮ್ಮ ಸಮಸ್ಯೆಗಳನ್ನ ಯಾವ ರೀತಿ ತೆರೆದಿಡ್ತಾ ಇದ್ದಾರೆ ಅನ್ನೋದ್ರ ಬಗ್ಗೆ ಜನ ನೋಡ್ಲಿ. ಆಯುಕ್ತರು ಇದಕ್ಕೆ ಸಮರ್ಪಕವಾಗಿ ಉತ್ತರ ಕೊಡ್ತಾರಾ, ಅಧ್ಯಕ್ಷರು ಉತ್ತರ ಕೊಡ್ತಾರಾ, ನಗರಸಭೆ ವ್ಯಾಪ್ತಿಯಲ್ಲಿ ಅಧಿಕಾರಿಗಳು ಏನೇನ್ ಮಾಡ್ತಾ ಇದ್ದಾರೆ ಅನ್ನೋದನ್ನ ಜನಪ್ರತಿನಿಧಿಗಳು ಚಳಿ ಬಿಡಿಸೋದನ್ನ ಜನ ನೋಡ್ಲಿ. ವ್ಯವಸ್ಥೆ ಒಳಗಡೆ ಏನ್ ಆಗ್ತಾ ಇದೆ ಅನ್ನೋದು ಜನರಿಗೆ ಅರಿವಿರಬೇಕು, ಜನರಿಗೆ ಗೊತ್ತಾಗಬೇಕು ಅನ್ನೋ ಕಾರಣಕ್ಕೆ ಇದನ್ನ ಲೈವ್ ಪ್ರಸಾರ ಮಾಡ್ತಾ ಇದ್ವಿ. ಯಾವಾಗ ನಿರಂತರವಾಗಿ ಕಳೆದ ಎರಡು ದಿನಗಳಿಂದ ನಿರಂತರವಾಗಿ ನಗರಸಭೆಯ ಆಯುಕ್ತರ ವಿರುದ್ಧವಾಗಿ ನಗರಸಭೆ ಸದಸ್ಯರುಗಳು ವಾಗ್ದಾಳಿಯನ್ನ ನಡೆಸಲಿಕ್ಕೆ ಪ್ರಾರಂಭ ಮಾಡಿದ್ರು, ನಗರಸಭೆ ಅಧಿಕಾರಿಗಳು ಮಾಡ್ತಾ ಇರ್ತಕ್ಕಂಥ ತಪ್ಪುಗಳನ್ನ ಎತ್ತಿ ಹಿಡಿಯಕ್ಕೆ ಪ್ರಾರಂಭ ಮಾಡಿದ್ರು. ಇದನ್ನ ಹಾಸನದ ಜನ ಯಾವಾಗ ನೋಡಿ, ಓ ನಗರಸಭೆಯಲ್ಲಿ ಹಿಂಗೆಲ್ಲ ನಡೀತಾ ಇದೆಯಾ ಅಂತ ಅವರಿಗೆ ಮಖಕ್ಕೂಗ್ದು ಮಂಗಳಾರತಿ ಮಾಡಕ್ ಸ್ಟಾರ್ಟ್ ಮಾಡಿದ್ರು. ಆಗ ನಗರಸಭೆ ಆಯುಕ್ತರು ಯಾರೋ ಅಲ್ಲಿರ್ತಕ್ಕಂಥ ಕೆಲ ಅಧಿಕಾರಿಗಳು ಅವ್ರ ಮನೆ ಮೇಲೆ ಪಾಟಲ್ಲಿ ಬೆಳೆದಿರೋ ಒಂದು ಹೂ ತಂದು ಆಯುಕ್ತರು ಕಿವಿಗಿಟ್ಟಿದ್ದಾರೆ. ಕಿವಿಗೆ ಹೂ ಬಿಟ್ಟ ತಕ್ಷಣ ಆಯುಕ್ತರು ಲೈವ್ ಮಾಡಂಗಿಲ್ಲ ಇಲ್ಲಿ ಅಂತ ಹೊಸದೊಂದು ನಾಟಕ ಆಡಕ್ ಸ್ಟಾರ್ಟ್ ಮಾಡ್ಬಿಟ್ಟಿದ್ದಾರೆ. ನಗರಸಭೆ ಸಭೆ ನಡಿಬೇಕಾದ್ರೆ ಲೈವ್ ಮಾಡಬಾರ್ದು ಅಂತ ಆಯುಕ್ತರು. ನಿಮ್ಗೆಲ್ಲ ಗೊತ್ತಿರಬಹುದು, ಎರಡು ಸಾವಿರದ ಹನ್ನೆರಡರಲ್ಲಿ ವಿಧಾನಸಭಾ ಕಲಾಪ ನಡಿಬೇಕಾದ್ರೆ ಯಾರೋ ಮೂರ್ ಜನ, ಅವ್ರ ಉಪಮುಖ್ಯಮಂತ್ರಿನೂ ಆಗೋಗ್ಬಿಟ್ರು, ಆಮೇಲೆ ಮೂರ್ ಜನ ಸಚಿವರು ಕುತ್ಕೊಂಡು ನೀಲಿ ಚಿತ್ರ ವೀಕ್ಷಣೆ ಮಾಡ್ತಾ ಇದ್ರು. ಅದನ್ನ ಮಾಧ್ಯಮಗಳು ಸೆರೆ ಹಿಡಿದು ಅಲ್ಲಿ ಆಗ್ತಾ ಇರ್ತಕ್ಕಂಥ ಘಟನಾವಳಿಗಳನ್ನೆಲ್ಲವನ್ನು ಕೂಡ ಸಾಕ್ಷ್ಯ ಚಿತ್ರವನ್ನ ತೆರೆದಿಟ್ರು. ಅದಾದ ನಂತರ ವಿಧಾನಸಭೆಯಲ್ಲಿ ಮಾಧ್ಯಮಗಳದ್ದೇ ತಪ್ಪು, ಅವ್ರು ಮಾಡಿರುವ ತಪ್ಪುಗಳನ್ನ ಸೆರೆ ಹಿಡಿದು ಜನರಿಗೆ ತೋರಿಸಿದ್ದೇ ತಪ್ಪು ಅನ್ನೋ ತರ ಮಾಡಿ ಅಲ್ಲಿ ಮಾಧ್ಯಮಗಳಿಗೆ ನಿರ್ಬಂಧ ಹೇರುವ ಮಾತುಕತೆಗಳೆಲ್ಲನೂ ಕೂಡ ಆಡಿದ್ರು. ಆಗ್ಲಿಲ್ಲ. ಅದಾದ ನಂತರ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಅವತ್ತಲ್ಲಿ ಕೂತು ನೀಲಿ ಚಿತ್ರವನ್ನ ವೀಕ್ಷಿಸಿದ ವ್ಯಕ್ತಿಯೇ ಉಪಮುಖ್ಯಮಂತ್ರಿ ಆದ ಸಂದರ್ಭದಲ್ಲಿ, ಯಡಿಯೂರಪ್ಪ ಅವರು ಸಿಎಂ ಆಗಿದ್ದ ಸಂದರ್ಭದಲ್ಲಿ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ವಿಶ್ವೇಶ್ವರ ಹೆಗಡೆ ಕಾಗೇರಿ ಅವರು ಸ್ಪೀಕರ್ ಆಗಿದ್ರು. ಆಗ ವಿಧಾನಸಭಾ ಕಲಾಪಕ್ಕೆ ಮಾಧ್ಯಮಗಳನ್ನ ನಿರ್ಬಂಧ ಹೇರಿದ್ರು. ಆಗ ಇವತ್ತಿನ ಮುಖ್ಯಮಂತ್ರಿಗಳಾಗಿರುವ ಸಿದ್ದರಾಮಯ್ಯ ಅವರು ವಿರೋಧ ಪಕ್ಷದ ನಾಯಕರಾಗಿದ್ದರು.
ಅಕ್ಟೋಬರ್ ಹನ್ನೆರಡು ಎರಡು ಸಾವಿರದ ಹತ್ತೊಂಬತ್ತು ಇವತ್ತು ಕೂಡ ಟ್ವಿಟರ್ ನಲ್ಲಿ ಆ ಮೆಸೇಜ್ ಇದೆ. ಸಿದ್ದರಾಮಯ್ಯ ಅವತ್ ಅವರು ಅವತ್ತಿನ ದಿವಸ ಯಾವಾಗ ಬಿಜೆಪಿ ಸರ್ಕಾರದ ಸಂದರ್ಭದಲ್ಲಿ ವಿಧಾನಸಭಾ ಕಲಾಪಗಳನ್ನ ನೇರ ಪ್ರಸಾರ ಮಾಡೋದನ್ನ ನಿರ್ಬಂಧ ಹೇರ್ಲಿಕ್ಕೆ ಸ್ಪೀಕರ್ ಮುಂದಾದ ಸಂದರ್ಭದಲ್ಲಿ ಇವತ್ತಿನ ಸಿಎಂ ಆಗಿರ್ತಕ್ಕಂಥ ಸಿದ್ದರಾಮಯ್ಯ ಅವರು ಅದನ್ನ ವಿರೋಧಿಸಿದ್ರು, ಖಂಡಿಸಿದ್ರು. ಅದನ್ನ ಮಾಧ್ಯಮಗಳ ನಿರ್ಬಂಧವನ್ನ ಯಡಿಯೂರಪ್ಪ ಅವರ ಸರ್ಕಾರ ಮಾಡಕೊಳ್ತಿರೋ ತಪ್ಪು ಅಂತ ಹೇಳಿ ಅವತ್ತು ಸಿದ್ದರಾಮಯ್ಯ ಅವರು ಅದನ್ನ ಖಂಡಿಸಿ ಟ್ವೀಟ್ ಮಾಡಿದ್ರು. ಇವತ್ತು ಕೂಡ ನೀವು ಹೋಗಿ ಚೆಕ್ ಮಾಡಬಹುದು, ಹನ್ನೆರಡು ಅಕ್ಟೋಬರ್ ಎರಡು ಸಾವಿರದ ಹತ್ತೊಂಬತ್ತು. ಬಟ್ ಇವತ್ತು ಅಂತ ವಿಧಾನಸಭಾ ಕಲಾಪನೇ ಲೈವ್ ಹೋಗ್ತಾ ಇರುತ್ತೆ, ಲೋಕಸಭಾ ಲೈವ್ ಹೋಗ್ತಾ ಇರುತ್ತೆ, ವಿಧಾನ ಪರಿಷತ್ ಲೈವ್ ಹೋಗ್ತಾ ಇರುತ್ತೆ. ಅಂಥದ್ರಲ್ಲಿ ಹಾಸನ ನಗರಸಭೆಯಲ್ಲಿ ಅಧಿಕಾರಿಗಳು ಆಡಿದ್ದೇ ಆಟ, ನೀವು ಮಾಡಿದ್ದೇ ಕಾನೂನು ಅಂತ ನೀವು ಕುತ್ಕೊಂಡು ಅದನ್ನ ಪ್ರಶ್ನೆ ಮಾಡೋದನ್ನ ಜನರಿಗೆ ತೋರಿಸ್ತೀವಿ ಅಂತ ಅಂದ್ರೆ ಲೈವ್ ಮಾಡಂಗಿಲ್ಲ, ಕೇವಲ ಫೋಟೋ ತಗೊಂಡು ಹೋಗ್ಬೇಕಂತೆ, ಆರೋಗ್ಯಕರ ಚರ್ಚೆಗಳನ್ನ ಮಾತ್ರ ಮಾಡಿ ವಿಡಿಯೋ ಮಾಡ್ಬೇಕಂತೆ. ಸ್ವಾಮಿ ಮಾನ್ಯ ಆಯುಕ್ತರೇ, ನಾವು ನಿಮ್ಮ ಪ್ರಾಯೋಜಿತ ವಾಹಿನಿ ಅಲ್ಲ, ನಗರಸಭೆಯ ಪ್ರಾಯೋಜಿತ ವಾಹಿನಿ ಅಲ್ಲ. ನೀವು ಮಾಡೋ ಒಳ್ಳೊಳ್ಳೆ ಕೆಲಸಗಳು ಮಾತ್ರ ಮಾಡ್ಬಿಟ್ಟು ವಿಡಿಯೋ ಮಾಡಿ ಜನರಿಗೆ ತೋರ್ಸಕ್ಕೆ ನಾವು ಪೇಯ್ಡ್ ಚಾನಲ್ ಅಲ್ಲ. ಕಮೆಂಟ್ ಹಾಕಕ್ಕೆ ಮತ್ತೊಂದು ಹಾಕಕ್ಕೆಲ್ಲ ಇಟ್ಕೊಂಡಿದ್ದೀರಲ್ಲ ನಾಲ್ಕೈದು ಜನ ಸುತ್ತಮುತ್ತ, ಅಂತರ್ಗೇಳಿ ನಿಮ್ ಪರವಾಗಿ ಒಂದಿಷ್ಟು ಹೊಗಳಿ ಮೆಸೇಜ್ ಮಾಡೋದು, ವಿಡಿಯೋ ಮಾಡಿ ಹಾಕೋದು ಇವೆಲ್ಲ ಮಾಡ್ತಾರೆ. ನಾವ್ ಅದಕ್ಕಿಲ್ಲ ರೀ, ನಾವ್ ಅದ್ ಮಾಡಕ್ಕಿಲ್ಲ ರೀ. ಕಳೆದ ಎರಡು ದಿವಸಗಳಲ್ಲಿ ಮಾತಾಡ್ತಾ ಇದ್ರು ಅವರಲ್ಲಿ, ಮಾತಾಡ್ಬೇಕಾದ್ರೆ ಹೇಳ್ತಾ ಇದ್ರು, ನಾನು ಎರಡು ದಿವಸದಿಂದ ನೋಡ್ತಾ ಇದ್ದೀನಿ ಮಾಧ್ಯಮಗಳಲ್ಲಿ ಎಲ್ಲ ಬರೀ ಆರೋಗ್ಯಕರ ಚರ್ಚೆನೆ ಬರ್ತಾ ಇಲ್ಲ, ಬರೀ ಆರೋಪ ಪ್ರತ್ಯಾರೋಪ ಗಲಾಟೆ ಗದ್ದಲ ಅಂತಾನೆ ಬರೀತಾ ಇದ್ದಾರೆ ಎಲ್ರು, ಯಾರು ಸರಿಯಾಗಿ ವರದಿನೇ ಮಾಡ್ತಾ ಇಲ್ಲ. ರೇ ಬಾಕ್ಲಾಕೊಂಡ್ ಕೆಲಸ ಮಾಡೋರ್ ನೀವು, ಯಾರೋ ಇಬ್ರು ಮೂರ್ ಜನ ಬಕೆಟ್ಗಳು ಇಟ್ಕೊಂಡು ಅವ್ರು ಹೇಳ್ದಂಗೆ ಕೇಳ್ಕೊಂಡು ಕೆಲಸ ಮಾಡ್ತಾ ಇರೋರು ನೀವು. ರಾತ್ರೋರಾತ್ರಿ ದೇವಸ್ಥಾನದ ಆಸ್ತಿಗಳನ್ನ ನಿಮ್ ಮನ್ಸೋ ಇಚ್ಛೆ ಬೇಕಾದ ಖಾಸಗಿ ವ್ಯಕ್ತಿಗಳಿಗೆ ರಿಜಿಸ್ಟರ್ ಮಾಡ್ಕೊಡೋರ್ ನೀವು. ನೀವು ಮಾಧ್ಯಮಗಳು ಹೆಂಗ್ ವರದಿ ಮಾಡಬೇಕು, ಏನ್ ವರದಿ ಮಾಡ್ಬೇಕು ಅನ್ನೋದನ್ನ ಪಾಠ ಮಾಡಕ್ ಬರ್ತೀರಾ ನೀವು? ಯಾರು ಇದೇ ಆಯುಕ್ತರಿಗೆ ಬಕೆಟ್ ಇಟ್ಕೊಂಡು ಓಡಾಡ್ತಾ ಇದ್ದಾರೆ, ನಾನು ಆಗ್ಲೇ ಹೇಳಿದ್ನಲ್ಲ, ಮನೆ ಮೇಲೆ ಮೆಡ್ದಿರೋ ಪಾಟಲ್ಲಿ ಬಿಟ್ಟಿರೋ ಹೂ ತಗೊಬಂದು ಕಿವಿ ಮೇಲೆ ಇಡ ಅಂತ ಇರ್ತಾರಲ್ಲ, ಅಂತರ್ ಮಾತು ಕೇಳ್ಕೊಂಡು ಆಯುಕ್ತರು ಈ ತರ ಚೈಲ್ಡಿಶ್ ಆಗಿ ಆಡ್ಬಿಟ್ರೆ ಆ ಹುದ್ದೆಗೆ ಬೆಲೆನೇ ಇರೋದಿಲ್ಲ. ನಗರಸಭೆಯಲ್ಲಿ ನಿನ್ನೆ ಒಂದ್ ಚರ್ಚೆ ನಡೀತಾ ಇತ್ತು, ಯಾರೋ ಎಲೆಕ್ಟ್ರಿಕಲ್ ಇಂಜಿನಿಯರ್ ಅಂತೆ, ಮಹಿಳಾ ಇಂಜಿನಿಯರ್, ಸೆಕೆಂಡ್ ಹ್ಯಾಂಡ್ ಮೈಕ್ ತಗೊಬಂದ್ ಇಟ್ಬಿಟ್ಟು ಇಪ್ಪತ್ತೆರಡು ಲಕ್ಷ ಬಿಲ್ ಮಾಡ್ಕೊಂಡ್ಬಿಟ್ಟಿದ್ರಂತೆ ಹೊಸ ಮೈಕು ಅಂತ ಹೇಳಿ.
ನಗರಸಭೆ ಕೌನ್ಸಿಲರ್ಗಳೆಲ್ಲರೂ ಧ್ವನಿ ಎತ್ತಿದ್ರು, ಅದನ್ನ ಆಕ್ರೋಶ ವ್ಯಕ್ತಪಡಿಸಿದ್ರು, ವಿರೋಧಿಸಿದ್ರು. ಆ ಇಂಜಿನಿಯರ್ ಬಂದಲ್ಲಿ ಕ್ಷಮೆ ಕೇಳಲಿಲ್ವಾ? ಹೌದು, ಮಾಡಿದ್ ತಪ್ಪಿದ್ ನಾವು ಮಾಡಿದ್ದು, ಸೆಕೆಂಡ್ ಹ್ಯಾಂಡ್ ಮೈಕ್ ತಗೊಬಂದು ಇಪ್ಪತ್ತೆರಡು ಲಕ್ಷ ಬಿಲ್ ಮಾಡ್ಕೊಂಡಿದ್ದೀವಿ ತಪ್ಪು ಅಂತ ಹೇಳಲಿಲ್ವಾ? ಇವ್ರು ಮಾಡಿರೋ ತಪ್ಪುಗಳನ್ನ ನಾವು ವಾಹಿನಿಗಳಲ್ಲಿ ನೇರ ಪ್ರಸಾರ ಮಾಡಿಬಿಟ್ರೆ ನಮ್ ತಪ್ಪುಗಳು ಗೊತ್ತಾಗ್ಬಿಡುತ್ತೆ. ಪಾಟ್ ಮನೆ ತುಂಬಾ ಪಾಟ್ರಲ್ಲಿರೋ ಹೂವೆಲ್ಲ ತಗೊಬಂದು ಆಯುಕ್ತರು ಕಿವಿ ಮೇಲೆ ಇಟ್ಟು ಬಿಡೋದು. ತಲೆಯಲ್ಲಿ ಕನಿಷ್ಠ ಜ್ಞಾನ ಇಲ್ದಾರ ಆಯುಕ್ತರು ಯಾರೋ ಹೇಳಿದ್ ಕೇಳ್ಕೊಬಂದು ಇಲ್ಲಿ ಮಾತಾಡೋದು. ಯಾಕೆ ನಾಲೆಡ್ಜ್ ಇರಬೇಕು ಅಧಿಕಾರಿಗಳಿಗೆ ಅನ್ನೋದಕ್ಕೆ ಇದು ಉದಾಹರಣೆ. ಇದು ಮಾನ್ಯ ಆಯುಕ್ತರೇ, ನಿಮಗೆ ಗೊತ್ತಿರಬಹುದು, ಸಂವಿಧಾನದ ಹತ್ತೊಂಬತ್ತು ಎ ಹತ್ತೊಂಬತ್ತು ಬಾರ್ ಎ ಹತ್ತೊಂಬತ್ತು ಬಾರ್ ಒಂದು ಸಂವಿಧಾನದ ಪರಿಚಯದಲ್ಲಿ ಅಭಿವ್ಯಕ್ತಿ ಸ್ವಾತಂತ್ರ್ಯ, ಮಾಧ್ಯಮ ಸ್ವಾತಂತ್ರ್ಯ, ಪ್ರತಿಯೊಬ್ಬರೂ ಎಲ್ಲ ವಿಷಯಗಳನ್ನ ತಿಳಿದುಕೊಳ್ಳುವ, ಮಾಹಿತಿಗಳನ್ನ ಕಲೆ ಹಾಕುವ ಅಭಿವ್ಯಕ್ತಿ ಸ್ವಾತಂತ್ರ್ಯ ಪ್ರತಿಯೊಬ್ಬರಿಗೂ ಇದೆ. ಇದನ್ನ ನೀವು ಸುಪ್ರೀಂ ಕೋರ್ಟ್ ಎಷ್ಟು ಆದೇಶಗಳಲ್ಲಿ ಇದನ್ನ ಪ್ರತಿಪಾದಿಸ್ಕೊ ಬಂದಿದೆ ಅನ್ನೋದು ನೋಡ್ರಿ ರೀ. ಫಸ್ಟ್ ನೀವು ಸಂವಿಧಾನ ತಿಳ್ಕೊಳ್ರಿ ಫಸ್ಟ್ ನೀವು. ಅದನ್ನ ಹೊರತುಪಡಿಸಿ ಲೈವ್ ಮಾಡಬೇಡಿ. ಇಲ್ಲಿ ನಮ್ದು ಬರೀ ಆರೋಗ್ಯಕರ ಚರ್ಚೆಗಳು ತೋರಿಸ್ಬೇಕಂತೆ. ನಾನು ಓಪನ್ ಚಾಲೆಂಜ್ ಆಗ್ತೀನಿ ಮಾನ್ಯ ಆಯುಕ್ತರೇ, ಮಾನ್ಯ ಆಯುಕ್ತರೇ, ಕಳೆದ ಎರಡು ದಿನಗಳಲ್ಲಿ ನೀವು ಸಭೆ ನಡೆಸ್ಕೊ ಬಂದ್ರಲ್ಲ, ನಿನ್ನೆ ಮಧ್ಯಾಹ್ನದವರೆಗೂ ಸಭೆ ಮಾಡಿಬಿಟ್ಟು ಮುಂದೂಡಿದ್ರಲ್ಲ, ಇವತ್ತು ಬೆಳಗ್ಗೆಯಿಂದ ಸಭೆ ಮಾಡಿದ್ರಲ್ಲ, ಕೇವಲ ಎರಡೇ ಎರಡು ಆರೋಗ್ಯಕರ ಚರ್ಚೆ ಏನಾಯ್ತು ಅಂತ ತೋರಿಸಿ ನನ್ಗೆ ಕೊಡಿ. ಎರಡು ನಾನು ಕೇಳ್ತಾ ಇರೋದು, ಎರಡು ದಿನಗಳಲ್ಲಿ ಎರಡು ಆರೋಗ್ಯಕರ ಚರ್ಚೆ ಏನ್ ಮಾಡಿ ದಬಾಕಿದ್ರಿ ನೀವು ಅನ್ನೋದು ತೋರಿಸಿ. ಇವ್ರು ಮಾಡೋ ತಪ್ಪುಗಳನ್ನ ಲೈವ್ ತೋರಿಸ್ಬಾರ್ದಂತೆ. ಇವ್ರು ಕರ್ದಾಗ ಬಂದು ಫೋಟೋ ಹೊಡ್ಕೊಂಡು ಹೋಗಿ ಆರೋಗ್ಯಕರ ಚರ್ಚೆಗಳನ್ನು ಮಾತ್ರ ಹಾಕ್ಬೇಕಂತೆ. ಹೇಳದ್ನಲ್ಲ, ನಿಮಗೆ ಬೇಕಾದಂತೆ ವರದಿ ಮಾಡಕ್ ನಾವಿಲ್ರಿ, ನಿಮಗೆ ಬೇಕಾದಂಗೆ ಬರ್ಕೊಡಕ್ ಇದು ಪೇಯ್ಡ್ ಆರ್ಟಿಕಲ್ ಪೇಯ್ಡ್ ನ್ಯೂಸ್ ಮಾಡ್ತಾ ಇಲ್ರಿ. ಹಂಗೇನಾದ್ರು ಬೇಕು ಅಂತ ಅಂದ್ರೆ ಆಗ್ಲೇ ಹೇಳದ್ನಲ್ಲ, ನಿಮ್ಮ ಬಕೆಟ್ ಇಟ್ಕೊಂಡು ಓಡಾಡೋರು ಒಂದಿಷ್ಟು ಜನ ಕಮೆಂಟ್ ಹಾಕಾರಲ್ಲ ಇದಾರಲ್ಲ, ಅವ್ರಿಗೆ ಹೇಳಿ ಬರ್ದಾಕತ್ತಾರೆ ನಿಮ್ ಬಗ್ಗೆ, ಅವ್ರಿಗೆ ಹೇಳಿ ವಿಡಿಯೋ ಮಾಡಿ ಎಡಿಟ್ ಮಾಡಿಸಿ ಹಾಕ್ತಾರೆ. ಅದನ್ನ ಹೊರತುಪಡಿಸಿ ಮಾಧ್ಯಮಗಳ ಸ್ವಾತಂತ್ರ್ಯವನ್ನ, ಮಾಧ್ಯಮಗಳನ್ನ ಹತ್ತಿಕ್ಕು ಬಿಡ್ತೀನಿ ಅಂತಕ್ಕಂಥ ಭ್ರಮಾಲೋಕದಲ್ಲಿದ್ರೆ ದಯವಿಟ್ಟು ಅದರಿಂದ ಹೊರಗೆ ಬನ್ನಿ. ನೀವು ಮಾಡಿರೋ ಒಂದೊಂದು ತಪ್ಪುಗಳನ್ನ, ನಿಮ್ಮ ಕಡೆಯವರು ಮಾಡಿರುವ ಒಂದೊಂದು ತಪ್ಪುಗಳನ್ನ ನಗರಸಭೆ ಸದಸ್ಯರು ಎಳೆ ಎಳೆಯಾಗಿ ಬಿಚ್ಚಿಡ್ತಾ ಇದ್ರೆ ಬಚ್ಚಿಟ್ಟುಕೊಳ್ಳುವ ಪ್ರಯತ್ನ ಮಾಡಕ್ ಹೋಗಿ ಈ ತರ ಚೈಲ್ಡಿಶ್ ಆಗಿ ಬಾಲಿಶವಾಗಿ ಆಡ್ತಿರಲ್ರಿ ಆಯ್ತ್ರೆ. ನಗರಸಭಾ ಸದಸ್ಯರುಗಳು ಯಾಕೆ ಲೈವ್ ಮಾಡಬಾರ್ದು ಅಂತ ಪ್ರಶ್ನೆ ಮಾಡ್ತಾರೆ, ಉತ್ತರ ಕೊಡಕ್ ಉತ್ತರ ಇಲ್ಲ ಈ ಮನುಷ್ಯನ ಹತ್ರ. ಯಾಕೆ ಅಂತ ಅಂದ್ರೆ ಕಿವಿಗೆ ಹೂ ಇಟ್ಟೋಗಿದ್ದಾರೆ ಹೇಳಲಿಲ್ಲ, ಯಾಕೆ ಲೈವ್ ಮಾಡಬಾರ್ದು ಅನ್ನೋದು ಹೇಳಲಿಲ್ಲ ಅವರು. ಸಾರ್ ಹಿಂಗ್ ಲೈವ್ ಮಾಡ್ತಾ ಇದಾರೆ ಸಾರ್, ನೀವು ಮಾಡಿರೋ ತಪ್ಪುಗಳು, ನೀವು ಮಾಡಿರೋ ಅಕ್ರಮಗಳೆಲ್ಲ ಗೊತ್ತಾಗ್ತಾ ಇದೆ ಸರ್ ಜನಕ್ಕೆ, ಜನ ಲೈವ್ ಅಲ್ಲಿ ಕುತ್ಕೊಂಡು ನೋಡ್ತಾ ಇದಾರೆ ಸಾರ್ ಅಂತ ಹೇಳಿದ್ರು. ಇವ್ರು ಬಂದ್ ಲೈವ್ ಮಾಡಬೇಡಿ ಅಂದ್ಬಿಟ್ರು. ಹ್ಮ್ ಯಾವ್ದ್ರಿ ಇದೆಲ್ಲ ರೀ? ಹಾ, ಮಾಧ್ಯಮಗಳ ಸ್ವಾತಂತ್ರ್ಯವನ್ನ ಹತ್ತಿಕ್ಕುವ ಪ್ರಯತ್ನವನ್ನ ಮಾಡಿದವರು ಇವರತ್ತೆಲ್ಲ ಏನೇನಾಗಿದ್ದಾರೆ, ಏನೇನ್ ಆಗ್ತಾ ಇದೆ ಎಲ್ರಿಗೂ ಗೊತ್ತು. You can't hide anything. ಇವತ್ತು ಕಾನೂನಿನ ಮುಂದೆ ಯಾರು ಯಾವ್ದನ್ನು ಮುಚ್ಚಿಡಕ್ಕಾಗಲ್ಲ ರೀ, ಯಾರು ಯಾವ್ದನ್ನು ಮುಚ್ಚಿಡಕ್ಕಾಗಲ್ಲ. ಆ ನಿಮ್ದು ಯಾವ್ದೋ ಇಪ್ಪತ್ತೆರಡು ಲಕ್ಷ ಬಿಲ್ ಹಾಕ್ಬಿಟ್ಟು ಲೋಕಲ್ ಅಲ್ಲಿ ತಗೊಬಂದ್ಬಿಟ್ಟು ಮೈಕ್ ಇಟ್ರು, ಅದನ್ನ ಸುದ್ದಿ ಮಾಡ್ಬಿಟ್ರು, ಲೈವ್ ಅಲ್ಲಿ ತೋರಿಸ್ಬಿಟ್ರು, ಜನ ಬಾಯಿಗೆ ಬಂದಂಗೆ ಉಗಿದ್ಬಿಟ್ರು ಅಂತ ಯಾರೋ ಬಂದ್ ಕಿವಿಲಿ ಹೇಳಿದ್ರು ಅಂತ ನೀವು ಲೈವ್ ಮಾಡಬೇಡಿ ಲೈವ್ ಮಾಡಬೇಡಿ ಅಂತ ಅಂದ್ರೆ ಜನ ಆಡ್ಕೊಂಡು ನಗಾಡ್ತಾರೆ ರೀ ಆಯುಕ್ತರೆ. ಒಂದ್ ಒಳ್ಳೆ ಹುದ್ದೆಲಿದ್ದಾರೆ ಆಯುಕ್ತರು, ಅದಕ್ಕೆ ಗೌರವಪೂರ್ವಕವಾಗಿ ನಡ್ಕೊಳ್ಳೋದ್ ಕಲಿಬೇಕು. ಹ್ಮ್ ಗೌರವಪೂರ್ವಕವಾಗಿ ನಡ್ಕೊಳ್ಳೋದ್ ಕಲಿಬೇಕು. ಯಾರೋ ನಾಲ್ಕು ಜನ ಕಿವಿಲ್ ಬಂದು ಏನಾನ ಹೇಳ್ತಾರೆ ಅನ್ನೋದನ್ನೆಲ್ಲ ತಗೊಬಂದ್ಬಿಟ್ಟು ನೀವು ಅದನ್ನ ಲೈವ್ ಮಾಡಬಾರ್ದು, ಇದನ್ನ ಲೈವ್ ಮಾಡಬಾರ್ದು, ಅದನ್ನ ಸುದ್ದಿ ಮಾಡಬಾರ್ದು, ಇದನ್ನ ಸುದ್ದಿ ಮಾಡಬಾರ್ದು, ಅದು ಹೇಳುವ ನೈತಿಕತೆ, ಅದನ್ನ ಹೇಳುವ ಕಾನೂನು ವ್ಯಾಪ್ತಿಯಲ್ಲಿ ಪರಿಮಿತಿಯಲ್ಲಿ ನಿಮ್ಗೆ ಯಾವುದೇ ರೈಟ್ಸ್ ಇಲ್ಲ, ಯಾವ ರೈಟ್ಸು ಇಲ್ಲ. ಮಾಡೋ ಕೆಲಸ ಮಾಡ್ರಿ ರೀ ಅಂತ ಅಂದ್ರೆ ಸುಳ್ಳು ಮೈಕ್ ತಗೊಬಂದು ಇಟ್ಕೊಳ್ಳೋದು, ಅದ್ಯಾರೋ ಅವ್ರ ಕಡೆಯವರು ಅಲ್ಲೆಲ್ಲ ಬೆಳಗಿಂದ ಲೈವಲ್ಲಿ ನೀವು ನೋಡಿದಿರಿ, ಇನ್ನೊಂದ್ಸಲಿ ನೋಡಿ ಅಲ್ಲಿ ಏನೇನಾಗಿದೆ ಅಂತ. ಯಾಕೆ ಆಯುಕ್ತರು ಪಾಪ ಲೈವ್ ಮಾಡಬೇಡಿ ಅಂದ್ರು, ಇವೆಲ್ಲ ಗೊತ್ತಾಗುತ್ತೆ. ಅಲ್ಲಿ ಏನೋ ಒಂದಿಷ್ಟು ಚರ್ಚೆ ಮಾಡಿದ್ದಾರೆ ನೋಡಿ ಆಯುಕ್ತರು.
ಅಲ್ಲ, ನೀವ್ ಹೇಳಿ ನೆಕ್ಸ್ಟ್ ಆದೇಶ ನೀವು ಕೊಟ್ಟಾಗ ಏನ್ ಮಾಡಿ ಗೊತ್ತಾ ಸರ್, ನೀವು ನೆಕ್ಸ್ಟ್ ಮಾಡಬೇಡಿ.
ಒಳ್ಳೆ ವಿಚಾರ ಮಾಡ್ಕೊಳ್ಳಿ.
ಅಲ್ಲ, ನೀವ್ ಹೇಳಿ, ನೀವು ನೆಕ್ಸ್ಟ್ ಮಾಡಬೇಡಿ ಅಂತ ಹೇಳಿ ಸರ್, ನಾವು ಮಾಡಲ್ಲ.
ಹೇಳೋದು ಕೇಳಿ, ಆರೋಗ್ಯಕರ ಚರ್ಚೆ ಮಾಡಿದ್ರೆ ಜಗಳ ಮಾಡಬೇಡಿ ಅಂತ
ಅಲ್ಲ, ಜಗಳದಲ್ಲ, ನೀವು ಹೇಳಿ. ನೀವು ವಿಧಾನಸೌಧ ವಿಧಾನಸೌಧದಲ್ಲಿ ಆರೋಗ್ಯ ಚರ್ಚೆ ಆಗುತ್ತೆ ಹಂಗಾರೆ ಹೇಳಿ.
ಹೇಳೋದು ಕೇಳಿ, ಜಗಳ ಆಡುವಂಥದ್ದು ಲೈವ್ ಮಾಡಕ್ ಹೋಗ್ಬೇಡಿ ನಾನು ಹೇಳ್ತಾ ಇರೋದು.
ಅಲ್ಲ, ನೆಕ್ಸ್ಟ್ ನೀವು ಆ ಥರ ಮಾಡ್ಬೇಡಿ, ಮೀಡಿಯಾ ಮಾಧ್ಯಮದವ್ರಿಗೆ ನೀವು ಲೈವ್ ಮಾಡಬೇಡಿ, ಬರೀ ಒಂದ್ ಫೋಟೋ ತಕೊಂಡ್ ಹೋಗಿ ವಿಡಿಯೋ ಮಾಡ್ಕೊಂಡು ಹೋಗಿ, ನೀವು ಮಾಡಬೇಡಿ ಅಂತ ಹೇಳಿ. ನೀವು ಅದನ್ನೇ ತಾನೇ ಈಗ ಹೇಳಿದ್ ಒಳಗಡೆ
ನಾನು ಹೇಳ್ತಾ ಇದ್ದೀನಲ್ಲ, ಅದನ್ನೇ ಹೇಳ್ತಾ ನಾನು ಅದನ್ನೇ ಹೇಳ್ತಾ ಇದ್ದೀನಿ.
ಸರ್, ಅಲ್ಲೇ ಆಗುತ್ತಲ್ಲ ಸರ್, ಅಲ್ಲೇ ಮಾಡ್ತೀವಲ್ಲ, ವಿಧಾನಸೌಧದಲ್ಲಿ ಆಗುತ್ತೆ, ನೀವು ಇಲ್ಲಿ ಮಾಡ್ಬೇಡಿ ಅಂದ್ರೆ ಹೆಂಗೆ ಸರ್ ನಗರಸಭೆಯಲ್ಲಿ?
ನಾವು ನಿಮಗೆ ನೆಕ್ಸ್ಟ್ ರೈಟಿಂಗ್ ಕಮ್ಯುನಿಕೇಟ್ ಮಾಡ್ತೀವಿ.
ಆಯ್ತು, ರೈಟಿಂಗ್ ಅಲ್ಲೇ ಕೊಡ್ತೀರಾ?
ನಾನು ಹೇಳ್ತಾ ಇದ್ದೀನಲ್ಲ, ರೈಟಿಂಗ್ ಕಮ್ಯುನಿಕೇಟ್ ಮಾಡ್ತೀನಿ.
ಹಾ, ಅಲ್ಲ, ನಿಮ್ಗೆ ಗೊತ್ತಿಲ್ಲ, ಅವ್ರು ಮಾತಾಡಿದ್ದು ಒಳಗಡೆ ಹೇಳಿದ್ದು ಅದನ್ನೇ. ನೀವು ಫೋಟೋ ವಿಡಿಯೋ ತೆಗಿಯಕ್ ಮಾತ್ರ ಬರೋದು, ಲೈವ್ ಮಾಡಬೇಡಿ ಅಂದ್ರೆ ಗೊತ್ತಾ? ನೀವು ಇದ್ರ ಅಲ್ಲಿ ನನಗೆ ಹೇಳಿದ್ರು ಒಳಗಡೆ, ಅದಕ್ಕೆ ಹೊರಗಡೆ ಬಂದಿದ್ದು. ನೆಕ್ಸ್ಟ್ ಆ ಥರ ಇದ್ರೆ ಹೇಳ್ಬಿಡಿ ಸರ್, ನೀವು ಆದೇಶ ಮಾಡಿ ಕೊಟ್ಬಿಡಿ, ನಾವು ಮಾಡಲ್ಲ ಸರ್. ಕೆಲವೊಂದ್ ಟೈಮ್ ಆರೋಗ್ಯಕರ ನಡೆಯುತ್ತೆ ಅಂತ ನಮಗೆ ಗೊತ್ತಿರ್ಬೇಕಲ್ಲ ಸರ್. ಅಲ್ಲಿ ಅಲ್ಲಲ್ಲ, ಜಗಳದಲ್ಲ, ಅಲ್ಲಿ ಆರೋಗ್ಯ ಅವ್ರು ಪ್ರಶ್ನೆ ಮಾಡ್ತಿದ್ರು, ಜಗಳ ಯಾರು ಮಾಡ್ತಿಲ್ಲ, ಅವ್ರು ಪ್ರಶ್ನೆ ಮಾಡ್ತಿದ್ರು. ಸದಸ್ಯರು ಎಲ್ಲ ಪ್ರಶ್ನೆ ಮಾಡ್ತಿದ್ರು. ಹೌದು, ಸದಸ್ಯರು ಪ್ರಶ್ನೆ ಮಾಡ್ತೀವಿ, ನೀವು ಆನ್ಸರ್ ಮಾಡ್ತೀರಿ ಅಷ್ಟೇ. ಅಲ್ಲಿ ಜಗಳ ಯಾರು ಮಾಡಿಲ್ಲ ಅಲ್ಲಿ, ನೀವು ಅದನ್ನ ತಿಳ್ಕೊಂಡಿದ್ರೆ ಅಷ್ಟೇ. ಆ ಥರ ಏನಾದ್ರು ಇದ್ರೆ ದಯವಿಟ್ಟು ನೆಕ್ಸ್ಟ್ ಆದೇಶ ಕೊಡಿ ಸರ್, ನಾವು ಲೈವ್ ಮಾಡೋಣ
ಮಾಧ್ಯಮದವರಾಗಿ ಮಾಧ್ಯಮದವರಾಗಿ ಜನಗಳಿಗೆ ನಗರಸಭೆಗೆ ಪಾಸಿಟಿವ್ ಉಳ್ಕೊಂಡಿದ್ದೀನಿ.
ಸರ್. ಅಲ್ಲಿ ಏನ್ ನಡೆಯುತ್ತೆ ಅಲ್ಲಿ ತೋರಿಸ್ತೀವಿ, ನೆಗೆಟಿವ್ ಪಾಸಿಟಿವ್ ನಾವು ಮಾಡಲ್ಲ ಸರ್.
ಸುಮ್ಮನೆ ನೆಗೆಟಿವ್ ಆಗಿ ಕೊಟ್ಟು ಚರ್ಚೆ ನಡೀತದೆ, ಚರ್ಚೆ ನಡೀತದೆ ನಾವು ಹೇಳ್ತೀವಿ. ಜನಗಳಿಗೆ ಮೆಸೇಜ್ ಯಾವ ತರ
ಅದೇ ನಾವ್ ಎಲ್ಲದೂ ಇಷ್ಟು ತೋರಿಸ್ತಾನೆ ಇದೀವಲ್ಲ, ಇಷ್ಟು ದಿನ ಎಲ್ಲದೂ ನೆಗೆಟಿವ್.
ಎಸ್, ಇದು ಇದು ನಗರಸಭೆ ಆಯುಕ್ತರು ಪಾಪ ನಾನು ಅವ್ರ ಹೆಸರು ಹೇಳಕ್ಕೆ ಇಷ್ಟಪಡಲ್ಲ ರೀ. ನಗರಸಭೆ ಆಯುಕ್ತರು ಲೈವ್ ಮಾಡುವ ವಿಚಾರವಾಗಿ ಮಾಧ್ಯಮಗಳು ಏನ್ ಸುದ್ದಿ ಮಾಡಬೇಕು ಏನ್ ಸುದ್ದಿ ಮಾಡಬಾರ್ದು ಅನ್ನೋದ್ರ ಬಗ್ಗೆ ಪಾಠ ಮಾಡ್ತಾ ಇರೋದು ಇವರು.
ಫಸ್ಟ್ ನೀವ್ ಏನ್ ಕೆಲಸ ಮಾಡಬೇಕು, ಕರೆಕ್ಟಾಗಿ ಏನ್ ಕೆಲಸ ಮಾಡ್ಬೇಕು, ಏನ್ ಮಾಡಬಾರ್ದು ಅನ್ನೋದು ತಿಳ್ಕೊಳ್ಳಿ. ನಿಮ್ ಸುತ್ತಮುತ್ತ ಓಡಾಡೋರ್ಗೆ ಏನ್ ಮಾಡ್ಬೇಕು, ಏನ್ ಮಾಡಬಾರ್ದು ಅನ್ನೋದು ಹೇಳ್ಕೊಡಿ. ಅದಾದ್ಮೇಲೆ ಮಾಧ್ಯಮಗಳಿಗೆ ಒಂದು ಸೆಷನ್ ಇಟ್ಕೊಂಡು ಪಾಠ ಮಾಡೋರಂತೆ. ಹ ಕೇಳಿಸ್ಕೊಳ್ಳೋಣ, ನಮಗೂ ತಲೆ ಕೆಟ್ಟಿದ್ರೆ ಯಾವತ್ತಾರು ಬಂದು ಕೂತ್ಕೊಂಡು ನಿಮ್ ಪಾಠನು ಕೇಳಿಸ್ಕೊಂಡ್ಬಿಡೋಣ, ಈಗ ಸದ್ಯಕ್ಕೆ ಮಾಡೋ ಕೆಲಸ ಮಾಡಿ ಅಂತ ಹೇಳ್ತಾ, ಮಾಧ್ಯಮ ಸ್ವಾತಂತ್ರ್ಯವನ್ನ ಹತ್ತಿಕ್ಕುವ ಪ್ರಯತ್ನವನ್ನ ಯಾರೂ ಮಾಡಕ್ ಸಾಧ್ಯ ಇಲ್ಲ. ಆ ಪ್ರಯತ್ನವನ್ನು ಮಾಡಬೇಡಿ. ನಾನು ಆಗ್ಲೇ ಹೇಳ್ದೆ, ಹೋಗಿ ಟ್ವಿಟರ್ ಅಲ್ಲಿ ಚೆಕ್ ಮಾಡ್ಕೊಳ್ಳಿ. ಹನ್ನೆರಡು ಅಕ್ಟೋಬರ್ ಎರಡ್ ಸಾವಿರದ ಹತ್ತೊಂಬತ್ತು ಇವತ್ತಿನ ಸಿದ್ದರಾಮಯ್ಯ ಅವರು, ಇವತ್ತಿನ ಮುಖ್ಯಮಂತ್ರಿಗಳು ವಿಧಾನಸಭಾ ಕಲಾಪಕ್ಕೆ ಮಾಧ್ಯಮಗಳನ್ನ ಬಹಿಷ್ಕಾರ ಹಾಕಕ್ ಹೊರಟ ಸಂದರ್ಭದಲ್ಲಿ ಏನ್ ಟ್ವೀಟ್ ಮಾಡಿದ್ರು ಅನ್ನೋದನ್ನ. ಅಂತದ್ರಲ್ಲಿ ನಗರಸಭೆ ಸಾಮಾನ್ಯ ಸಭೆನೆಲ್ಲ ನೀವು ಜನಕ್ಕೆ ತೋರಿಸ್ಬೇಡಿ ಅಂತ ಕೂತು ಬಿಟ್ರೆ ಜನ ದಂಗೆ ಹೇಳ್ತಾರೆ, ಜನ ಉತ್ತರ ಕೊಡ್ತಾರೆ ಅವಕ್ಕೆಲ್ಲ. ಎಸ್, ಇದಾಗಿತ್ತು ಹೊತ್ತಿನ ವಿಶೇಷ. ನಂತರ ಸುದ್ದಿಗಾಗಿ ನೋಡ್ತಾರೆ ವಿವಿಸಿ ಟಿವಿ, ಸತತ ಕಡೆ ನಮ್ಮ ನಡೆ.